ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ರಾಜಕಾರಣದಲ್ಲಿ ಹೆಂಗೆ ಹೆಂಗೆ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ the best example ಇದು. ತಬ್ಬಲಿಯು ನೀನಾದೆ ಮಗನೇ ಅನ್ನೋ ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಯಾರ್ದು ಯಾರ್ದು ಯಾರೀಗ ತಬ್ಬಲಿಯಾಗಿ ಮಧ್ಯದಲ್ಲಿ ನಿಂತಿರೋರು ಯಾರು? ಬೇರೆ ಯಾರೂ ಅಲ್ಲ, dkshivakumar. ಡೆಲ್ಲಿಗೆ ಹೋದರೆ ಅಲ್ಲಿ ಬಂದ ದಾರಿಗೆ ಸುಂಕವಿಲ್ಲ, ಬಾಗಿಲು ತೆಗಿಲೇ ಇಲ್ಲ, ಯಾರ ಭೇಟಿಗೂ ಅವಕಾಶ ಸಿಗಲಿಲ್ಲ. ರಾಹುಲ್ ಗಾಂಧಿ ಜರ್ಮನಿಯಿಂದ ವಾಪಸ್ ಬಂದಿದ್ರೂ ಕೂಡ, ದೆಹಲಿಯಲ್ಲೇ ಇದ್ದರೂ ಕೂಡ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ, ವಾಪಸ್ ಬಂದರು dkshivakumar. ಇಲ್ಲಿ ಕರ್ನಾಟಕಕ್ಕೆ ಬಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನಂದರು? ನೀವು ನೀವು ಬಗೆಹರಿಸ್ಕೊಳ್ರಪ್ಪ, ಹೈಕಮಾಂಡ್ ಏನು ಇದರಲ್ಲಿ ಮಧ್ಯಪ್ರವೇಶ ಮಾಡಲ್ಲ ಅಂದ್ಬಿಟ್ರು. ಎಲ್ಲಿ ಬಗೆಹರಿಸ್ಕೊಳ್ಳೋದು? 2.5 ವರ್ಷ ಯಾರ ಜೊತೆ ಫೈಟ್ ಮಾಡಿದಾರೋ, ಯಾರ ಸಮಾವೇಶಗಳಿಗೆ ಬ್ರೇಕ್ ಹಾಕಿದ್ರೋ, ಯಾರನ್ನ ಸಚಿವ ಸ್ಥಾನದಿಂದ ಹೊರಗಟ್ಟಿದ್ರೋ ಅವರೆಲ್ಲರ ಹತ್ರ ಮನೆಗೆ ಹೋಗಿ ಕಾಡಿ ಬೇಡಿದ್ರು ಕ್ಯಾರೆ ಅಂತ ಇಲ್ಲ. ಹೊರಗೆ ಬಂದ್ಬಿಟ್ಟು ನಾವು ಸಿದ್ದರಾಮಯ್ಯನವ್ರ ಪರ ಅಂತಾರೆ. ಹಿಂಗಿರುವಾಗ dkshivakumar ಅವ್ರನ್ನೆಲ್ಲ ಮನವೊಲಿಸಿ CM ಆಗೋದು ಹೌದಾ? ಹಾಗಾದರೆ ಏನು ಮಾಡ್ತಾರೆ ಈ ಹಂತದಲ್ಲಿ dkshivakumar? ಅವ್ರ ಮುಂದೆ ಇರುವಂಥ ದಾರಿ ಏನು? ಆ ಕಡೆ ಹೈಕಮಾಂಡ್ ಅಂತೂ ನಾವು ಮಾಡಲ್ಲಪ್ಪ, ಏನಿದ್ರು ನೀವು ನೀವು ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟಾಯ್ತು. ಇಲ್ಲಿ ಬಂದರೆ ಸಿದ್ದರಾಮಯ್ಯನವರು, ಅವ್ರ ಬೆಂಬಲಿಗರು, ಅದು ಸತೀಶ್ ಜಾರಕಿಹೊಳಿ ಆಗಲಿ, ರಾಜಣ್ಣ ಆಗಲಿ, ಪರಮೇಶ್ವರ್ ಆಗಲಿ, ಮಹಾದೇವಪ್ಪ ಆಗಲಿ, ಮತ್ತೊಬ್ಬರಾಗಲಿ, MB ಪಾಟೀಲ್ರಾಗಲಿ, ಯಾರೇ ಆಗಲಿ, ಯಾರಾದರೂ dkshivakumar ಅವರು CM ಹಾಕೆ, ಅದು ಜಮೀರ್ ಅಹಮದ್ ಖಾನ್ ಅವ್ರ ಸ್ಟೇಟ್ಮೆಂಟ್ ಭಾಳ ಚೆನ್ನಾಗಿದೆ, ಹೇಳ್ತೀನಿ ನಾನು ನಿಮಗೇನು ಅಂತ. ಒಪ್ತಾರಾ ಬಿಡ್ತಾರಾ? ಈಗ ತಬ್ಬಲಿಯು ನೀನಾದೆ ಮಗನೇ ಅನ್ನೋ ಹಾಗಿರುವಂಥ dkshivakumar ಅವರು ಈಗ ಏನು ಮಾಡ್ತಾರೆ? ಏನು ಮುಂದಿನ ದಾರಿ ಏನು? ಅವರ ಪ್ಲಾನ್ ಏನು? ಯಾವ ತಂತ್ರವನ್ನು ಈ ಹಂತದಲ್ಲಿ ಹೂಡ್ತಾರೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ರಾಜಕಾರಣ ಅನ್ನೋದೇ ಹಿಂಗೆ ಆಗದೇ ಹಿಂಗೆ. ಇಲ್ಲಿ ಯಾರೂ ಕೂಡ ಊಹೆ ಮಾಡಿರಲ್ಲ, ಏನು ಹೋಗ್ತಿರೋ ಸ್ಪೀಡ್ ನೋಡಿದ್ರೆ CM ಆಗೇ ಬಿಡ್ತಾರೆ ಅಂತಲೇ ಅಂದ್ಕೊಂಡಿರ್ತಾರೆ ಎಲ್ಲ. ಬಟ್ ಹಂಗಾಗಲ್ಲ. ಅದಕ್ಕೆ ಇದನ್ನು ರಾಜಕಾರಣ ಅನ್ನೋದು. ನೋಡಿ, dkshivakumar ಅವರು 2.5 ವರ್ಷದಲ್ಲಿ ಎಷ್ಟರ ಮಟ್ಟಿಗೆ ಮೆರೆದ್ರು ಅಂದರೆ, ಸಿದ್ದರಾಮಯ್ಯನವರು CM ಆಗಿದ್ರೂ ಕೂಡ ನಡೀತಾ ಇದ್ದಿದ್ದೆಲ್ಲ ಅವ್ರದ್ದೇ ಅನ್ನೋ ಲೆವೆಲ್ಗಿತ್ತು. ಅದು ಏಕೈಕ ಉಪಮುಖ್ಯಮಂತ್ರಿ ಆಗಿ ಉಳಿಯೋದ್ರಿಂದ ಹಿಡಿದು, KPCC ಅಧ್ಯಕ್ಷರಾಗಿ ಮುಂದುವರಿಯೋದ್ರಿಂದ ಹಿಡಿದು, ಹಲವರನ್ನ ಸಚಿವ ಸಂಪುಟದಿಂದ ಹೊರಗಟ್ಟುವ ಪ್ರಯತ್ನದಿಂದ ಹಿಡಿದು, ಕೆಲವರನ್ನ ರಾಜಕೀಯವಾಗಿ ಮುಗಿಸುವಂಥ ಪ್ರಯತ್ನದಿಂದ ಹಿಡಿದು, ಹಾಗೆ ಸಿದ್ದರಾಮಯ್ಯನವರು ಅವರ ಬೆಂಬಲಿಗರ ಪ್ರತಿ ಹೆಜ್ಜೆಗೂ, ಅದು ಸಮಾವೇಶ ಇರ್ಬೋದು, ಸಭೆ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲದಕ್ಕೂ ಬ್ರೇಕ್ ಹಾಕ್ಸೋದ್ರಿಂದ ಹಿಡಿದು ಎಲ್ಲವನ್ನೂ ಮಾಡಿದಂಥ dkshivakumar ಅವರು ಈಗ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ, ಯಾರ ಜೊತೆ 2.5 ವರ್ಷ ಫೈಟ್ ಮಾಡಿದ್ರಲ್ಲ ಅವ್ರ ಕಾಲ ಹತ್ರನೇ ಹೋಗೋ ಪರಿಸ್ಥಿತಿ ಬಂದ್ಬಿಡ್ತವ್ರಿಗೆ. ಈಗ ಹೈಕಮಾಂಡ್ ಹೋಗಪ್ಪ ಅವ್ರ ಹತ್ರ ಮಾತಾಡು ಅಂದ್ಬಿಡ್ತು. ಇಲ್ಲಿವರೆಗೂ dkshivakumar ಅವ್ರು ಹೇಳ್ತಾ ಇದ್ದಿದ್ದೇನು?
ನನಗೆ ಯಾರ ಬೆಂಬಲನೂ ಬೇಡ, ನನಗೆ ಯಾವ ಶಾಸಕರ ಸಪೋರ್ಟು ಬೇಡ, ಯಾರು ನನಗೆ ಜೈಕಾರ ಹೇಳೋದು ಬೇಡ, ಹೈಕಮಾಂಡನ್ನು ನಂಬಿದ್ದೀನಿ ನಾನು, ಹೈಕಮಾಂಡ್ ಮಾಡುತ್ತೆ ಅಂತ ಹೇಳ್ತಾಯಿದ್ರು. ಈಗ ಹೈಕಮಾಂಡ್ ಏನಂತು, ಹೋಗಪ್ಪ ಅಲ್ಲಿ ಅವ್ರ ಜೊತೆ ಮಾತಾಡು ಅಂತು. ಇವರು ಹೋದರು, ಅದನ್ನು ಮಾಡಿದ್ರು ಬಿಡಿ. ಸತೀಶ್ ಜಾರಕಿಹೊಳಿ ಅವ್ರ ಜೊತೆ 3 ಮೀಟಿಂಗ್ ಆಯಿತು, ರಾಜಣ್ಣನ ಜೊತೆ 2 ಮೀಟಿಂಗ್ ಆಯಿತು, ಇರೋ ಬರೋರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದಾಯಿತು, MB ಪಾಟೀಲ್ರನ್ನ ಕರ್ಕೊಂಡೋಗಿ ಮೀಟಿಂಗ್ ಮಾಡಿದ್ದಾಯಿತು, ಜಮೀರ್ ಜೊತೆ ಮಾತಾಡಿದ್ದಾಯಿತು, ಜಾರ್ಜ್ ಅವ್ರ ಜೊತೆ ಮಾತಾಡಿದ್ದಾಯಿತು. ಏನು ಮಾತಾಡಿ ಏನು ಪ್ರಯೋಜನ? ಯಾರಾದರೂ ಒಪ್ತಾರಾ dkshivakumar ಅವ್ರು ಮುಖ್ಯಮಂತ್ರಿ ಆಗಲಿ, ಸಿದ್ದರಾಮಯ್ಯವ್ರು ಇಳಿಸಿ ಅಂತ ಒಬ್ಬರೇ ಒಬ್ರು ಹೇಳ್ತಾರಾ? ಯಾರು ಹೇಳ್ಬೇಕು? ಅದೇ ಇಕ್ಬಾಲ್ ಹುಸೇನು, ಆ ಬಸವರಾಜ್ ಶಿವಗಂಗಾ ಇದಾರಲ್ಲ ಕೆಲವರೆಲ್ಲ, ರವಿ ಗಣಿಗ, ಈ ಥರದವರೆಲ್ಲ ಮಾತಾಡ್ಬೇಕಷ್ಟೇ. SC Balakrishna ಒಬ್ರು ಸೇರ್ಕೊಂಡಿದ್ದಾರೆ ಅವ್ರ ಜೊತೆ, ಅವ್ರು ಯಾಕೆ ಆ ಥರ ಆದರೂ ಗೊತ್ತಿಲ್ಲ. ಯಾರಾದರೂ ಒಬ್ರು ಸೀನಿಯರ್ dkshivakumar ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಿದ್ದಾರೆ. ಎಷ್ಟು ಜನ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ಇವತ್ತು ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ, ಸಿದ್ದರಾಮಯ್ಯನವರೇ 5 ವರ್ಷ CM ಅಂತ ಹೇಳಿ. ಹಾಗಾದರೆ ಈಗ dkshivakumar ಅವರಿಗೆ ಉಳಿದಂಥ ದಾರಿ ಏನು? ಏನು ಮಾಡ್ತಾರೆ ಈಗ dkshivakumar? ನೋಡಿ, ಏಕಾಏಕಿ ಏನೋ ಮಾಡುವಂಥ ಪರಿಸ್ಥಿತಿಯಲ್ಲಿ dkshivakumar ಕೂಡ ಇಲ್ಲ, ವಾಸ್ತವ ಅದು. ಈಗ ಏನು 140 ಸೀಟ್ ಇದೆಯಲ್ಲ, ಆ 140 ನಂಬರ್ರೇ dkshivakumar ಅವರಿಗೆ ಈಗ ಮುಳುವಾಗ್ಬಿಟ್ಟು. ಸ್ವಲ್ಪ ಕಡಿಮೆ ಇದ್ದಿದ್ದಿದ್ರೆ ಏನಾದ್ರು ಗೇಮ್ ಮಾಡ್ತಾ ಇದ್ರೆ ಏನೋ, ಆದರೆ ಅಷ್ಟು ಸುಲಭ ಇಲ್ಲ. ಮತ್ತು ಬ್ಲ್ಯಾಕ್ ಮೇಲ್ ಮಾಡಿ ಪ್ರಯೋಜನ ಇಲ್ಲ. ಯಾಕಂದರೆ ಅದನ್ನು ಈ ಹಿಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಈಗ ಫಾರ್ ಎಕ್ಸಾಂಪಲ್ ರಾಜಸ್ಥಾನದಲ್ಲಿ ಮೊನ್ನೆ ಬೆಂಗಳೂರಿಗೆ ಬಂದಿದ್ರಲ್ಲ ಸಚಿನ್ ಪೈಲಟ್, ಈ ಎಲ್ಲ ಗೇಮು ಮಾಡಿ ನೋಡಿದ್ರು ಅವರು, ಬ್ಲ್ಯಾಕ್ ಮೇಲ್ ತಂತ್ರಗಳನ್ನ ಪ್ರಯೋಗ ಮಾಡಿ ನೋಡಿದ್ರು. ರಾಹುಲ್ ಗಾಂಧಿ ಕ್ಯಾರೇ ಅನ್ನಲಿಲ್ಲ. ಹೀಗಾಗಿ it's not so easy blackmail ಮಾಡಿ ಏನೋ ಈಗ ಮುಖ್ಯಮಂತ್ರಿ ಪಟ್ಟ ಗಿಟ್ಟಿಸ್ಕೊಂಡ್ಬಿಡ್ತೀನಿ ಅನ್ನೋ ಪರಿಸ್ಥಿತಿ ಇಲ್ಲ ಅನ್ನೋದು dkshivakumar ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಹೈಕಮಾಂಡು ಅದೇನು ಮಾಡ್ತಾರೋ ಮಾಡಲಿ ನೋಡೋಣ ಅನ್ನೋ ಲೆವೆಲ್ಗೆ ಬಂದು ನಿಂತೀಗ ಸುಮ್ಮನಾಗಿರೋದು. ಸಿದ್ದರಾಮಯ್ಯವ್ರ ಬೆನ್ನಿಗೆ ನಿಂತಿರೋದು. ಸಿದ್ದರಾಮಯ್ಯವ್ರ ಬೆನ್ನಿಗೆ ನಿಂತಿರೋದು ಅನ್ನೋದು ಬರೀ ಅದೀಗ ತೆರೆ ಹಿಂದೆ ಬಿಹೈಂಡ್ the screen ಅಂತ ಆಗಿಲ್ಲ. ಸ್ವತಃ ಸಿದ್ದರಾಮಯ್ಯನವರು ಬೆಳಗಾವಿ ಅಧಿವೇಶನದಲ್ಲಿ ಆನ್ ರೆಕಾರ್ಡ್ ಹೇಳಿದ್ರಲ್ಲ, ಹೈಕಮಾಂಡ್ ನನ್ನ ಪರವಾಗಿದೆ, ನಾನೇ CM, ಹಿಂದೆ 2013ರಲ್ಲಿ 5 ವರ್ಷ CM ಆಗಿದ್ದೆ, ಈಗಲೂ ನಾನೇ CM, ಮುಂದೆಯೂ ನಾನೇ CM ಅಂದ್ಬಿಟ್ರು ಅವರು. ಹಿಂದೆ, ಈಗ ಮತ್ತು ಮುಂದೆ ಅಲ್ಲಿಗೆ ನಾನೇ ಮುಖ್ಯಮಂತ್ರಿ ಅನ್ನೋದನ್ನ ಆ ಘಂಟಾಘೋಷವಾಗಿ ಅದು ಹೈಕಮಾಂಡ್ ನನ್ನ ಪರವಾಗಿದೆ ಅಂತೇಳಿ ಗಟ್ಟಿ ಧ್ವನಿಯಲ್ಲಿ ಹೇಳುವಾಗ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ dkshivakumar ಅವರು? ನೀವು ಯೋಚನೆ ಮಾಡಿ. ಈಗ ಒಂದೋ ಏನಿದೆಯೋ ಅದನ್ನು ಒಪ್ಕೊಂಡು ಸುಮ್ಮನಿರ್ಬೇಕು. ಅವ್ರೇನಂದರು ಡೆಲ್ಲಿಲಿ ಕೂತ್ಕೊಂಡು, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳೋದು. ಬೇರೆ ದಾರಿ ಇಲ್ಲ, ಏನು ಮಾಡ್ತಾರೆ? ಎಷ್ಟು ಜನ ನೋಡಿ, ಪಾರ್ಟಿ ಒಳಗೆ ಇದ್ದರೆ, ನಾನು ಹೇಳ್ತೀನಿ ಕೇಳಿ, ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರೆ dkshivakumar ಅವ್ರ ಜೊತೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಾನು ಹೇಳೋದು, ಭಾಳ ಅವರೆಲ್ಲ ಪ್ರಯತ್ನ ಮಾಡಿ ಮ್ಯಾನೇಜ್ ಮಾಡಿದ್ರೆ ಒಂದು 50 ಜನ ಶಾಸಕರನ್ನ ಗುಡ್ಡೆ ಹಾಕೊಂಡು ಕೂತ್ಕೋಬೋದು ಪಾರ್ಟಿ ಒಳಗೆ, ಕಾಂಗ್ರೆಸ್ ಪಕ್ಷದ ಒಳಗೆ. ಹೊರಗೆ ಬಂದರೆ ಹೇಳ್ತೀನಿ ಕೇಳಿ, ಅದೇ ಇಕ್ಬಾಲ್ ಹುಸೇನು, ಅದೇ ಕುಣಿಗಲ್ ರಂಗನಾಥ್, ಅದೇ ಬಸವರಾಜ್ ಶಿವಗಂಗಾ, ಅದೇ ರವಿ ಗಣಿಗ. ಅದು ಗೊತ್ತಿಲ್ಲ ರವಿ ಗಣಿಗ ಬರ್ತಾರೆ ಇಲ್ವೋ.
ಈ ಪರಿಸ್ಥಿತಿ ಹೀಗಿರುವಾಗ dkshivakumar ಅವರು ಏನು ಮಾಡ್ಲಿಕ್ಕೆ ಸಾಧ್ಯ? This is the reality. ಹೀಗಾಗಿ dkshivakumar ಅವರ ಪರಿಸ್ಥಿತಿ ಈಗ ತಬ್ಬಲಿಯು ನೀನಾದೆ ಮಗನೇ ಅನ್ನೋ. ಇನ್ನು ಏನು ಮಾಡ್ಬೋದು ಅವರು? ಇನ್ನೇನು ಬಜೆಟ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯವರು. ಫೆಬ್ರವರಿಯಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ. ಅದಾದಮೇಲೆ ನೋಡಿ, ಈಗ ಜಂಟಿ ಅಧಿವೇಶನ ಇದೆ ಜನವರಿಯಲ್ಲಿ, ಫೆಬ್ರವರಿಯಲ್ಲಿ ಬಜೆಟ್ ಅಧಿವೇಶನ ಆಗುತ್ತೆ. ಅದು ಮುಗಿತಾ ಇದ್ದ ಹಾಗೆ ಈಗಾಗಲೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಅವರು ZPTP election ಅಂತಲೇ ಮಾರ್ಚ್ ಏಪ್ರಿಲ್ ಹೊತ್ತಿಗೆ ಅದಕ್ಕೆ ತಯಾರಿ ಆಗ್ತಾರೆ. ಅದಾಗ್ತಿದ್ದ ಹಾಗೆ 2 ಕ್ಷೇತ್ರಗಳ ಉಪಚುನಾವಣೆ ಇದೆ. ಯಾವ್ದ್ಯಾವುದು? ಶಾಮನೂರು ಶಿವಶಂಕರಪ್ಪನವ್ರು ಎಕ್ಸ್ಪರ್ಟ್ ಆದ್ರಲ್ಲ, ದಾವಣಗೆರೆದೊಂದಿದೆ, ಮತ್ತು ಈ ಕಡೆ ಮೇಟಿಯವರು ಎಕ್ಸ್ಪರ್ಟ್ ಆದರು, ಬಾಗಲಕೋಟೆ ಅದೊಂದು ಕ್ಷೇತ್ರ ಇದೆ. 2 ಕ್ಷೇತ್ರದ ಉಪಚುನಾವಣೆ ಬರುತ್ತೆ. ಆ ಉಪಚುನಾವಣೆ ಮುಗಿಸೋಷ್ಟೊತ್ತಿಗೆ ಮತ್ತೆ ಮಳೆಗಾಲದ ಅಧಿವೇಶನ. ಮಳೆಗಾಲದ ಅಧಿವೇಶನ ಮುಗಿಸ್ತಾ ಇದ್ದ ಹಾಗೆ ಬಿಟ್ವೀನ್ ನೋಡಿ, ಅದೇ ಟೈಮಲ್ಲಿ ಮೇ ತಿಂಗಳಲ್ಲಿ 5 ರಾಜ್ಯಗಳ ಚುನಾವಣೆ ಬೇರೆ ಇದೆ. ಕೇರಳ, ತಮಿಳುನಾಡು, ವೆಸ್ಟ್ ಬೆಂಗಾಲ್, ಪುದುಚೇರಿ, ಅಸ್ಸಾಂ 5 ರಾಜ್ಯಗಳ ಚುನಾವಣೆ ಬೇರೆ ಇದೆ. ಹೀಗಿರುವಾಗ dkshivakumar ಅವರು ಏನು ಮಾಡ್ಲಿಕ್ಕೆ ಸಾಧ್ಯ? ಈ ಬಜೆಟ್ ಮಂಡನೆ ಆಯಿತು ಅಂದರೆ ಮುಗೀತಲ್ಲಿಗೆ. dkshivakumar ಅವರು ಏನು ಗೇಮ್ ಮಾಡಿದ್ರು ಏನೂ ಆಗಲ್ಲ. ಬಹುಶಃ ಸದ್ಯಕ್ಕಂತೂ dkshivakumar ಅವರಿಗೆ ನೋಡಿ ಮಿನಿಮಮ್ ನೆಕ್ಸ್ಟ್ ಜೂನ್ ಜುಲೈವರೆಗೂ ಸುಮ್ಮನೆ ಇರಬೇಕಾಗತ್ತೆ. ಇಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ಏನಾದರೂ ಗಿಟ್ಟಿಸ್ಕೊತೀನಿ ಅಂದರೆ ಗಿಟ್ಟಿಸ್ಕೋಬೇಕಾಗತ್ತೆ. ಅದು ಬಿಟ್ಟು ಬೇರೆ ಯಾವುದೇ ಆಯ್ಕೆಗಳು ಸದ್ಯಕ್ಕೆ dkshivakumar ಅವ್ರ ಮುಂದೆ ಇಲ್ಲ. ನಿಮ್ಮ ಪ್ರಕಾರ dkshivakumar ಅವ್ರ ಮುಂದೆ ಉಳಿದಿರುವಂಥ ಏಕೈಕ ಆಯ್ಕೆ ಬ್ಲ್ಯಾಕ್ ಮೇಲ್ ತಂತ್ರಗಾರಿಕೆ. ಅದನ್ನು ಮಾಡಿ ಅವರು ಮುಖ್ಯಮಂತ್ರಿ ಆಗ್ಬೋದಾ? ಹೈಕಮಾಂಡ್ ಕೇರ್ ಮಾಡುತ್ತಾ? ಸಿದ್ದರಾಮಯ್ಯನವರು ಸೊಪ್ಪು ಹಾಕ್ತಾರಾ? ಏನಾಗಬಹುದು? 5 ವರ್ಷವೂ ಸಿದ್ದರಾಮಯ್ಯನವರೇ ಮುಂದುವರಿಬೋದಾ ಅಥವಾ dkshivakumar ಅವರಿಗೆ ಅವಕಾಶ ಸಿಗ್ಬೋದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.